ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ವಸಿಷ್ಠನು ಜನಕನಿಗೆ ಇಕ್ಷ್ವಾಕು ವಂಶಕ್ರಮವನ್ನು ತಿಳಿಸಿದುದು ಎಂಬ 70ನೆಯ ಸರ್ಗಕ್ಕೆ ಸ್ವಾಗತ. ವಾಸ್ತವದಲ್ಲಿ ಶಿವಧನುಸ್ಸನ್ನು ಮುರಿದು ವೀರ್ಯ ಶುಲ್ಕವಾಗಿ ಶ್ರೀರಾಮನು ಸೀತೆಯನ್ನು ಗೆದ್ದಿರುವನು. ಹಾಗೆಂದ ಮಾತ್ರಕ್ಕೆ ತಾನು ವೀರ್ಯ ಶುಲ್ಕವಾಗಿ ಪಡೆದ ಸೀತೆಯನ್ನು ತನ್ನ ಗೆಲುವಿನ ಪಾರಿತೋಷಕವೆಂದು ಸ್ವೀಕರಿಸುವ ಪದ್ಧತಿ, ಅಂತಹ ಸಂಸ್ಕಾರ ಭಾರತೀಯ ಸನಾತನ ಸಂಪ್ರದಾಯವಲ್ಲ. ಸ್ತ್ರೀಯನ್ನು ಅತ್ಯುಚ್ಚ ಗೌರವದಿಂದ ಕಾಣುವಂತಹ ಭಾರತೀಯ ಸನಾತನ ಸಂಪ್ರದಾಯದಲ್ಲಿ ವೀರ್ಯ ಶುಲ್ಕವಾಗಿ ಇಟ್ಟ ಉದ್ದೇಶ ಸೀತೆಗೆ ತಕ್ಕ ವರನೇ ಸಿಗಬೇಕು, ಅಂತಹ ಪರಾಕ್ರಮಶಾಲಿಯನ್ನು ಹುಡುಕುವ ಸಲುವಾಗಿ ಮಾತ್ರವೇ ಶಿವಧನುಸ್ಸನ್ನು ವೀರ್ಯದ ಫಣವನ್ನಾಗಿ ಇಡಲಾಗಿತ್ತು. ಆ ಫಣವನ್ನೇನು ಶ್ರೀರಾಮಚಂದ್ರನು ಗೆದ್ದಿರುವನು. ಆದರೆ ಹಾಗೆ ಗೆದ್ದ ನಂತರ ಅತ್ಯಂತ ಸೌಜನ್ಯತೆಯಿಂದ ಜನಕ ಮಹಾರಾಜನು ಶ್ರೀರಾಮನ ತಂದೆಯನ್ನು ಕರೆಸಿಕೊಳ್ಳುತ್ತಿದ್ದಾನೆ. ಏಕೆಂದರೆ ಸನಾತನ ಸಂಪ್ರದಾಯದಂತೆ ಎರಡೂ ಕಡೆಯ ವರನ ಮತ್ತು ವಧುವಿನ ಪಿತೃಗಳು ಕುಳಿತು, ಅಂದರೆ ತಂದೆ ತಾಯಿಯರು ಕುಳಿತು, ಎರಡೂ ಕಡೆಯಲ್ಲೂ ಗುರು ಹಿರಿಯರು ಕುಳಿತೇ ನಿಶ್ಚಯಿಸಬೇಕು. ರಾಮನು ತನ್ನ ಪರಾಕ್ರಮವನ್ನೇನೋ ಪ್ರದರ್ಶಿಸಿ ಜನಕನ ಮನಸ್ಸನ್ನು ಗೆದ್ದಿದ್ದಾನೆ. ಜನಕನು ಸೌಜನ್ಯದಿಂದ ದಶರಥನನ್ನು ಸವಿನಯದಿಂದ ಕರೆಸಿಕೊಂಡಿದ್ದಾನೆ. ಆದರೆ ದಶರಥನು ಅದಕ್ಕಿಂತಲೂ ಹೆಚ್ಚಿನ ವಿನಯವನ್ನು ಪ್ರದರ್ಶಿಸುತ್ತಾ, ತಾವು ಕನ್ಯಾಪಿತೃಗಳು, ತಾವು ಯಾವಾಗ ಕನ್ಯೆಯನ್ನು ದಾನ ಮಾಡುವಿರೋ ಆಗ ಆ ಸಮಯಕ್ಕಾಗಿ ನಾವು ಪರಿಗ್ರಹಿಸಲು ಕಾದಿರುತ್ತೇವೆಯೇ ಹೊರತು ಇಲ್ಲಿ ನಮ್ಮ ಮಾತೇನೂ ಇರುವುದಿಲ್ಲ. ನೀವು ಯಾವ ರೀತಿಯಿಂದ ಕಾರ್ಯವನ್ನು ನಡೆಸುತ್ತೀರೋ ಅದು ನಮಗೆ ಒಪ್ಪಿಗೆ ಎಂದು ದಶರಥನು ಮೊದಲೇ ತಿಳಿಸಿದ್ದಾನೆ. ಆದರೂ ಗುರು ಹಿರಿಯರು ಕುಳಿತು ನಿಶ್ಚಯಿಸುವುದೆಂದರೆ ಸನಾತನ ಸಂಪ್ರದಾಯದಲ್ಲಿ ಮೊದಲಿಗೆ ವರನ ಕಡೆಯವರು ತಮ್ಮ ವಂಶದ ಸಂಪೂರ್ಣ ಚರಿತ್ರೆಯನ್ನು ಹೇಳಿ, ತಮ್ಮ ಮನೆತನದ ಚರಿತ್ರೆಯನ್ನು ಹೇಳಿ, ಇದೆಲ್ಲವೂ ವಧುವಿನ ಕಡೆಯವರಿಗೆ, ವಿಶೇಷವಾಗಿ ವಧುವಿನ ತಂದೆ ತಾಯಿಯರಿಗೆ ಇದು ಒಪ್ಪಿಗೆಯಾಗಿದ್ದರೆ ಆಗ ವಧುವನ್ನು ಕೊಡಬೇಕೆಂದು ಕೇಳುವುದು ಸಹಜ ಸಂಪ್ರದಾಯ. ಇಲ್ಲಿ ವಸಿಷ್ಠರು ಅದನ್ನು ಪಾಲಿಸುತ್ತಿದ್ದಾರೆ. ಬೆಳಗಾದ ಕೂಡಲೇ ಜನಕನು ಮಹರ್ಷಿಗಳೊಡನೆ ಕೂಡಿ ಯಜ್ಞ ಕಾರ್ಯಗಳನ್ನು ಮುಗಿಸಿಕೊಂಡು ಪುರೋಹಿತನಾದ ಶತಾನಂದನನ್ನು ಕುರಿತು, ಎಲೈ ಪೂಜ್ಯನೇ, ಸಾಂಕಾಶ್ಯವೆಂಬ ಪಟ್ಟಣವೊಂದುಂಟು, ಅದು ಬಹಳ ಮಂಗಳಕರವಾದುದು. ಆ ಪಟ್ಟಣವನ್ನು ಇಕ್ಷುಮತಿ ಎಂಬ ನದಿಯು ಅಗುಳಿನಂತೆ ಸುತ್ತಿಕೊಂಡಿರುವುದು.
ಆ ನದಿಯ ನೀರಿನ ನಡುವೆ ಶತ್ರುಗಳ ಪ್ರವೇಶಕ್ಕೆ ಅವಕಾಶವಿಲ್ಲದಂತೆ ಕೋಟೆಯ ಹಾಗೆ ಹಲಗೆಗಳು ನಾಟಲ್ಪಟ್ಟಿರುವವು. ಅಲ್ಲಿ ಧಾರ್ಮಿಕನಾದ ನನ್ನ ತಮ್ಮನಾದ ಕುಶಧ್ವಜನೆಂಬುವವನು ಆಳುತ್ತಿರುವನು. ಆ ಪಟ್ಟಣವು ಕುಬೇರನ ಪುಷ್ಪಕದಂತೆ ಅತಿ ಮನೋಹರವಾಗಿರುವುದು. ಆ ಕುಶಧ್ವಜನನ್ನು ನೋಡಬೇಕೆಂದು ನನಗೆ ಬಹಳ ಕುತೂಹಲವಿರುವುದಲ್ಲದೆ ಈ ಯಜ್ಞಕಾಲದಲ್ಲಿ ಸಹಾಯಕ್ಕಾಗಿ ಆತನು ಇದ್ದರೆ ಒಳ್ಳೆಯದೆಂದು ತೋರುವುದು. ಇಲ್ಲಿ ನಡೆಯತಕ್ಕ ಮಹೋತ್ಸವ ಸಂತೋಷಗಳನ್ನೆಲ್ಲ ಆತನು ನನ್ನೊಡನೆ ಅನುಭವಿಸಲಿ ಎಂದನು. ಹೀಗೆ ಜನಕನು ಶತಾನಂದನೊಡನೆ ಹೇಳುತ್ತಿರುವಷ್ಟರೊಳಗಾಗಿ ಬಹಳ ವೇಗಶಾಲಿಗಳಾದ ಕೆಲವು ಭೃತ್ಯರು ಎದುರಿಗೆ ಬಂದು ನಿಲ್ಲಲು ಕುಶಧ್ವಜನನ್ನು ಕರೆತರುವಂತೆ ಅವರಿಗೆ ಅಪ್ಪಣೆ ಮಾಡಿದನು. ರಾಜನ ಅಪ್ಪಣೆಯಂತೆ ಅವರೆಲ್ಲರೂ ವೇಗವತ್ತಾದ ಕುದುರೆಗಳ ಮೇಲೆ ಪ್ರಯಾಣ ಮಾಡಿ ಇಂದ್ರನ ಅಪ್ಪಣೆಯಿಂದ ವಿಷ್ಣುವನ್ನು ಕರೆತರುವುದಕ್ಕಾಗಿ ಹೋಗುವ ದೇವದೂತರಂತೆ ಕಾಣಿಸುತ್ತಾ ಸಾಂಕಾಶ್ಯ ನಗರಕ್ಕೆ ಬಂದು ಕುಶಧ್ವಜನನ್ನು ನೋಡಿ ತಾವು ಬಂದ ಉದ್ದೇಶವನ್ನು ತಿಳಿಸಿದರು. ಅದನ್ನು ಕೇಳಿದೊಡನೆಯೇ ಕುಶಧ್ವಜನು ಅಲ್ಲಿಂದ ಹೊರಟು ಜನಕನ ಅರಮನೆಗೆ ಹೋಗಿ ಮೊದಲು ಶತಾನಂದನಿಗೂ ಆಮೇಲೆ ಅಣ್ಣನಾದ ಜನಕನಿಗೂ ನಮಸ್ಕರಿಸಿ ಅವರ ಅಪ್ಪಣೆಯಂತೆ ರಾಜಯೋಗ್ಯವಾದ ಒಂದು ದಿವ್ಯ ಪೀಠದಲ್ಲಿ ಕುಳಿತುಕೊಂಡನು. ಹೀಗೆ ಮಹಾ ತೇಜಸ್ವಿಗಳಾಗಿ ಕುಳಿತಿರುವ ಅಣ್ಣ ತಮ್ಮಂದಿರಿಬ್ಬರು, ಅಂದರೆ ಜನಕ ಮತ್ತು ಕುಶಧ್ವಜರಿಬ್ಬರು ಸ್ವಲ್ಪ ಕಾಲದವರೆಗೆ ಸಂತೋಷವಾಗಿ ಮಾತಾಡುತ್ತಿದ್ದು, ಆಮೇಲೆ ಮಂತ್ರಿಯನ್ನು ನೋಡಿ, ಮಂತ್ರಿಯೇ, ಬೇಗ ಹೋಗಿ ಶ್ರೀಮಂತನಾದ ದಶರಥ ರಾಜನನ್ನು ಆತನ ಮಕ್ಕಳೊಡನೆಯೂ ಮಂತ್ರಿಗಳೊಡನೆಯೂ ಕೂಡಿ ಇಲ್ಲಿಗೆ ಬರುವಂತೆ ಪ್ರಾರ್ಥಿಸಿ ಕರೆದುಕೊಂಡು ಬಾ ಎಂದನು. ಒಡನೆಯೇ ಆ ಸುಧಾಮನು ಹೊರಟು ದಶರಥನಿದ್ದ ಬಿಡಾರಕ್ಕೆ ಬಂದು ಆತನಿಗೆ ಬಹಳ ವಿನಯದಿಂದ ತಲೆಯನ್ನು ಬಗ್ಗಿ ನಮಸ್ಕರಿಸಿ, ಎಲೈ ಅಯೋಧ್ಯಾಧಿಪತಿಯೇ, ಜನಕನು ಉಪಾಧ್ಯಾಯರೊಡಗೂಡಿದ ನಿನ್ನನ್ನು ನೋಡಬೇಕೆಂದು ಅಪೇಕ್ಷಿಸುವನು, ದಯಮಾಡಬೇಕು ಎಂದನು. ಈ ಮಾತನ್ನು ಕೇಳಿ ದಶರಥನು ಋಷಿಗಳೊಡನೆಯೂ ಬಂಧುಗಳೊಡನೆಯೂ ಕೂಡಿ ಜನಕನಿದ್ದ ಸ್ಥಳಕ್ಕೆ ಬಂದನು. ಅಲ್ಲಿ ಮಂತ್ರಿ ಪುರೋಹಿತಾದಿಗಳೆಲ್ಲರನ್ನೂ ಕೂಡಿರುವಾಗ ಈ ದಶರಥನು ಜನಕನನ್ನು ಕುರಿತು, ಎಲೈ ಜನಕನೇ, ಭಗವಂತನಾದ ಈ ವಸಿಷ್ಠ ಮಹರ್ಷಿಯು ನಮ್ಮ ಕುಲಗುರುವೆಂಬುದು ಯಾವ ಕಾರ್ಯಗಳನ್ನು ಮಾಡಬೇಕಾದರೂ ನಾವು ಆತನನ್ನೇ ಮುಂದಿಟ್ಟುಕೊಂಡು ನಡೆಸುತ್ತಿರುವರು ಎಂಬುದು ನಿನಗೆ ತಿಳಿದೇ ಇರುವುದು. ಈ ಧರ್ಮಾತ್ಮನು ವಿಶ್ವಾಮಿತ್ರನ ಅನುಜ್ಞೆಯನ್ನು ಪಡೆದು ಈ ಮಹರ್ಷಿಗಳೆಲ್ಲರ ಮುಂದೆ ನಮ್ಮ ವಂಶಾನುಕ್ರಮವನ್ನು ತಿಳಿಸುವನು, ಕೇಳು ಎಂದು ಸುಮ್ಮನಾದನು. ಆಗ ವಸಿಷ್ಠನು ಶತಾನಂದನೊಡಗೂಡಿ ಕುಳಿತಿರುವ ಜನಕನನ್ನು ಕುರಿತು ವಂಶಕ್ರಮವನ್ನು ಹೇಳಲಾರಂಭಿಸಿದನು. ಎಲೈ ಮಹಾರಾಜನೇ, ಕೇಳು. ಅವ್ಯಕ್ತ ಸ್ವರೂಪನಾದ ಮಹಾವಿಷ್ಣುವಿನ ನಾಭಿ ಕಮಲದಲ್ಲಿ ಬ್ರಹ್ಮನು ಹುಟ್ಟಿದನು.
ಆತನೊಬ್ಬನೇ ನಿತ್ಯನು, ಅವ್ಯಯನು, ಶಾಶ್ವತನು ಎನಿಸಿರುವನು. ಆ ಬ್ರಹ್ಮನಿಂದ ಮರೀಚಿಯು ಹುಟ್ಟಿದನು. ಮರೀಚಿಯಿಂದ ಕಾಶ್ಯಪನು ಹುಟ್ಟಿದನು ಅಥವಾ ಕಶ್ಯಪನು ಹುಟ್ಟಿದನು. ಹೀಗೆಯೇ ಕಶ್ಯಪನಿಂದ ಸೂರ್ಯನು, ಸೂರ್ಯನಿಂದ ಮನುವು ಹುಟ್ಟಿದರು. ಆ ಮನುವೇ ನಮ್ಮ ರಾಜವಂಶಕ್ಕೆ ಮೂಲ ಪುರುಷನಾದನು. ಆತನಿಂದ ಇಕ್ಷ್ವಾಕುವೆಂಬುವನು ಹುಟ್ಟಿದನು. ಆ ಇಕ್ಷ್ವಾಕುವೇ ಅಯೋಧ್ಯೆಯನ್ನು ಮೊದಲು ಆಳಿದವನು. ಆತನಿಂದ ಕುಕ್ಷಿ ಎಂಬುವನು ಹುಟ್ಟಿದನು. ಆ ಕುಕ್ಷಿಯಿಂದ ವಿಕುಕ್ಷಿಯು, ವಿಕುಕ್ಷಿಯಿಂದ ಬಾಣನು, ಬಾಣನಿಂದ ಮಹಾ ತೇಜಸ್ವಿಯಾಗಿ ಪರಾಕ್ರಮಿಯಾದ ಅನರಣ್ಯನೆಂಬುವನು, ಅವನಿಂದ ಪೃಥುವು ಹುಟ್ಟಿದರು. ಪೃಥುವಿಗೆ ತ್ರಿಶಂಕುವು, ಆತನಿಗೆ ದುಂಧುಮಾರನು ಹುಟ್ಟಿದರು. ಅವನಿಗೆ ಯವನಾಶ್ವನೆಂದು ಪ್ರಸಿದ್ಧಿಯುಂಟು. ಈ ಯವನಾಶ್ವನಿಂದ ಮಾಂಧಾತ್ರ ಚಕ್ರವರ್ತಿಯು ಹುಟ್ಟಿದನು. ಮಾಂಧಾತೃವಿನ ಮಗನು ಸುಸಂಧಿಯು. ಸುಸಂಧಿ ಎಂಬುವನಿಗೆ ಧ್ರುವಸಂಧಿ ಎಂದು ಪ್ರಸೇನಜಿತ್ತೆಂಬ ಪುತ್ರರಿಬ್ಬರು ಹುಟ್ಟಿದರು. ಅವರಲ್ಲಿ ಜ್ಯೇಷ್ಠನಾದ ಧ್ರುವಸಂಧಿಗೆ ಮಹಾ ಯಶಸ್ವಿಯಾದ ಭರತನೆಂಬುವನು ಹುಟ್ಟಿದನು. ಆಮೇಲೆ ಭರತನಿಗೆ ಅಸಿತನೆಂಬುವನು ಜನಿಸಿದನು. ಆ ಅಸಿತನು ಮಹಾಬಲಶಾಲಿಯಾಗಿದ್ದರು ಈತನಿಗೆ ಹೈಹಯರೆಂಬ ಹೈಹಯರೆಂದು, ತಾಲಜಂಘರೆಂದು, ಶಶಿಬಿಂದುಗಳೆಂದು ಅನೇಕ ಶತ್ರುಗಳುಂಟಾಗಿ ಈತನನ್ನು ಎದುರಿಸಲು ಅವರೊಡನೆ ಯುದ್ಧ ಮಾಡುತ್ತಿರುವಾಗ ದುರದೃಷ್ಟವಶದಿಂದ ಪರಾಜಿತನಾಗಿ ದೇಶಭ್ರಷ್ಟನಾಗಿ ಉಳಿದಿದ್ದ ತನ್ನ ಸ್ವಲ್ಪ ಸೈನ್ಯದೊಡನೆಯೂ ಮಂತ್ರಿಗಳೊಡನೆಯೂ ಕೂಡಿ ಹಿಮವತ್ ಪರ್ವತಕ್ಕೆ ಹೋಗಿ ಅಲ್ಲಿ ಭೃಗುಪ್ರಸ್ರವಣವೆಂಬ ತಪ್ಪಲಲ್ಲಿ ವಾಸ ಮಾಡುತ್ತಿದ್ದನು. ಹೀಗಿರುವಲ್ಲಿ ಈತನ ಹೆಂಡತಿಯರಿಬ್ಬರು ಗರ್ಭಿಣಿಯರಾದರು. ಅದರಲ್ಲಿ ಒಬ್ಬಳು ತನ್ನ ಸವತಿಯಲ್ಲಿ ಹೊಟ್ಟೆಯ ಕಿಚ್ಚಿನಿಂದ ಆಕೆಯ ಗರ್ಭವನ್ನು ಕೆಡಿಸಬೇಕೆಂದು ವಿಷವನ್ನು ಕೊಟ್ಟಳು. ಇಷ್ಟರೊಳಗೆ ಭೃಗುವಂಶದಲ್ಲಿ ಹುಟ್ಟಿದ ಚ್ಯವನನೆಂಬ ಋಷಿಯೊಬ್ಬನು ಈ ಅಸಿತನ ರಾಜ್ಯದಲ್ಲಿ ತಾನು ಮೊದಲಿದ್ದವನಾದುದರಿಂದ ಅಭಿಮಾನದ ಮೇಲೆ ಈತನನ್ನು ಅನುಗ್ರಹಿಸಬೇಕೆಂದು ಬಂದನು. ಋಷಿಯನ್ನು ನೋಡಿ ಆ ರಾಜನ ಹೆಂಡತಿಯರಲ್ಲಿ ವಿಷವನ್ನು ಭಕ್ಷಿಸಿದ್ದವಳು ಮೊದಲು ಬಂದು ಪುತ್ರನನ್ನು ಅನುಗ್ರಹಿಸಬೇಕೆಂದು ಪ್ರಾರ್ಥಿಸಿ ಆತನಿಗೆ ನಮಸ್ಕರಿಸಿದಳು. ವಿಷವನ್ನು ಕೊಟ್ಟ ಕಾಳಿಂದಿ ಎಂಬ ಕ್ರೂರ ಸ್ವಭಾವವುಳ್ಳ ಮತ್ತೊಬ್ಬಳು ಬಂದು ಈತನಿಗೆ ಮೌನದಿಂದ ನಮಸ್ಕರಿಸಿದಳು. ಆಗ ಆ ಋಷಿಯು ಮೊದಲು ಪುತ್ರಾರ್ಥಿನಿಯಾಗಿ ಬಂದು ನಮಸ್ಕರಿಸಿದವಳನ್ನು ಕುರಿತು, ಎಲೈ ಭಾಗ್ಯಶಾಲಿನಿಯೇ, ನಿನ್ನ ಹೊಟ್ಟೆಯಲ್ಲಿ ಮಹಾಬಲಶಾಲಿಯಾದ ಮಗನು ಹುಟ್ಟುವನು, ಆತನೊಡನೆ ವಿಷವೂ ಹುಟ್ಟುವುದು. ನೀನು ಇದಕ್ಕಾಗಿ ಸ್ವಲ್ಪವೂ ಚಿಂತಿಸಬೇಡ. ಆತನು ಬಹಳ ಕೀರ್ತಿವಂತನಾಗುವನು, ಬಹಳ ಶ್ರೀಮಂತನಾಗುವನು. ಇನ್ನು ಸ್ವಲ್ಪ ಕಾಲದೊಳಗಾಗಿಯೇ ನೀನು ಆ ಪುತ್ರನನ್ನು ಕಾಣುವೆ ಎಂದು ಅನುಗ್ರಹಿಸಿದನು.
ಪತಿವ್ರತೆಯಾದ ಆಕೆಯು ಬಹು ಸಂತೋಷದಿಂದ ಆತನಿಗೆ ನಮಸ್ಕರಿಸಿ ಹೊರಟು ಹೋದಳು. ಸ್ವಲ್ಪ ಕಾಲದೊಳಗಾಗಿಯೇ ಆಕೆಗೆ ಪತಿ ವಿಯೋಗ ಉಂಟಾಯಿತು. ಕೊನೆಗೆ ಆ ದುಃಖವನ್ನು ಮರೆಸುವುದಕ್ಕಾಗಿ ಪುತ್ರನು ಒಡನೆಯೇ ಹುಟ್ಟಿದನು. ಸವತಿಯು ದ್ವೇಷಬುದ್ಧಿಯಿಂದ ಕಾಕೆಗೆ ಕೊಟ್ಟಿದ್ದ ವಿಷವು ಆತನ ಸಂಗಡಲೇ ಕೆಳಕ್ಕೆ ಬಿದ್ದಿತು. ಹೀಗೆ ವಿಷದೊಡನೆ ಹುಟ್ಟಿದವನಾದುದರಿಂದಲೇ ಅವನು ಸಗರ, ಇಲ್ಲಿ ಗರ ಎಂದರೆ ವಿಷ, ಸಗರ ವಿಷದೊಂದಿಗೆ ಹುಟ್ಟಿದವನು ಎಂಬ ಹೆಸರಿನಿಂದ ಪ್ರಸಿದ್ಧಿ ಹೊಂದಿದನು. ಆ ಸಗರನಿಗೆ ಅಸಮಂಜನು ಹುಟ್ಟಿದನು. ಅಸಮಂಜನಿಂದ ಅಂಶುಮಂತನು, ಅಂಶುಮಂತನಿಂದ ದಿಲೀಪನು, ದಿಲೀಪನಿಂದ ಪ್ರಸಿದ್ಧನಾದ ಭಗೀರಥನು ಹುಟ್ಟಿದರು. ಆತನ ಮಗನೇ ಕಾಕುಸ್ಥನು. ಆತನಿಂದ ರಘುವು ಹುಟ್ಟಿದನು. ಆ ರಘುವಿಗೆ ಮಹಾ ತೇಜಸ್ವಿಯಾದ ಪ್ರವೃದ್ಧನೆಂಬುವನು ಹುಟ್ಟಿದನು. ಇಲ್ಲಿ ಬರುವ ಕಾಕುಸ್ಥನು ಹಾಗೂ ರಘುವಿನ ಕಾರಣದಿಂದಾಗಿ ಈ ವಂಶಕ್ಕೂ ರಘುವಂಶವೆಂಬ ಹೆಸರು ಹಾಗೂ ಆ ವಂಶಜರೆಲ್ಲರಿಗೂ ಕಾಕುಸ್ಥರು ಎಂಬ ಹೆಸರು ಬರುತ್ತದೆ. ಇವನು ಪೂರ್ವದಲ್ಲಿ ವಸಿಷ್ಠರ ಶಾಪದಿಂದ ಮನುಷ್ಯ ಭಕ್ಷಕನಾದ ರಾಕ್ಷಸನಾದನು. ವಸಿಷ್ಠನಿಗೆ ತಾನು ಶಾಪವನ್ನು ಕೊಡುವುದಕ್ಕೆ ಯತ್ನಿಸಿ ಕೈಯಲ್ಲಿ ಶಾಪ ಜಲವನ್ನು ಹಿಡಿದಿರುವಾಗ ಅವನ ಹೆಂಡತಿಯು ಬಂದು ತಡೆಯಲು ಆತನು ಆ ಶಾಪ ಜಲವನ್ನು ನೀರನ್ನು ಕಾಲಿನ ಮೇಲೆಯೇ ಬಿಟ್ಟುಕೊಂಡು ಕಲ್ಮಾಷಪಾದನೆಂಬ ಪ್ರಸಿದ್ಧಿಯನ್ನು ಹೊಂದಿದನು. ಈತನಿಂದ ಶಂಖಣನು, ಶಂಖಣನಿಂದ ಸುದರ್ಶನನು, ಸುದರ್ಶನನಿಂದ ಅಗ್ನಿವರ್ಣನು, ಆತನಿಂದ ಶೀಘ್ರನು, ಅವನಿಂದ ಮರುವು, ಮರುವಿನಿಂದ ಪ್ರಶುಶ್ರುಕನು, ಆತನಿಂದ ಅಂಬರೀಷನು ಕ್ರಮವಾಗಿ ಹುಟ್ಟಿದರು. ಅಂಬರೀಷನಿಗೆ ಪ್ರಸಿದ್ಧನಾದ ನಹುಷನೆಂಬುವನು ಪುತ್ರನಾದನು. ನಹುಷನಿಂದ ಯಯಾತಿಯು ಹುಟ್ಟಿದನು. ಯಯಾತಿಯಿಂದ ನಾಭಾಗನು ಹುಟ್ಟಿದನು. ನಾಭಾಗನಿಂದ ಅಜ ಮಹಾರಾಜನು ಹುಟ್ಟಿದನು. ಆ ಅಜ ಮಹಾರಾಜನ ಮಗನೇ ಈ ದಶರಥ ಚಕ್ರವರ್ತಿಯು. ರಾಮ ಲಕ್ಷ್ಮಣರಿಬ್ಬರು ದಶರಥನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳು. ಎಲೈ ಜನಕ ಮಹಾರಾಜನೇ, ಬಹುಕಾಲದಿಂದ ಮಹಾಪರಿಶುದ್ಧವಾಗಿ ಅನಾದಿಯಾದ ಈ ಇಕ್ಷ್ವಾಕು ವಂಶದಲ್ಲಿ ಹುಟ್ಟಿದ ರಾಜರೆಲ್ಲರೂ ಪರಮ ಧಾರ್ಮಿಕರಾಗಿಯೂ ಪರಾಕ್ರಮಶಾಲಿಗಳಾಗಿಯೂ ಸತ್ಯವಾದಿಗಳಾಗಿಯೂ ಸದಾಚಾರಶೀಲರಾಗಿಯೂ ಇರುವರು. ಇಂತಹ ಮಹಾವಂಶದಲ್ಲಿ ಹುಟ್ಟಿದ ರಾಮಲಕ್ಷ್ಮಣರೆಂಬ ಈ ರಾಜಕುಮಾರರಿಬ್ಬರಿಗೂ ನಿನ್ನ ಕನ್ನಿಕೆಯರಿಬ್ಬರನ್ನು ಕೊಡಬೇಕು. ಈ ನಿನ್ನ ಕನ್ಯೆಯರಿಗೆ ಇವರನ್ನು ಬಿಟ್ಟರೆ ಬೇರೆ ಅನುರೂಪರಾದ ವರರಿಲ್ಲ. ಈ ಸಂಬಂಧವು ಲೋಕಾಭಿವಂದ್ಯವಾಗಿರುವುದರಿಂದ ನೀನು ಕನ್ಯಾದಾನವನ್ನು ಮಾಡಿ ವಿವಾಹ ಮಹೋತ್ಸವವನ್ನು ಬೆಳೆಸಬೇಕು ಎಂದು ವಸಿಷ್ಠರು ಆಶೀರ್ವಾದ ಪೂರ್ವಕವಾಗಿ ಜನಕ ಮಹಾರಾಜನಿಗೆ ತಿಳಿಸುತ್ತಾರೆ. ಹೀಗೆ ಇಡೀ ವಂಶದ ಪರಿಕ್ರಮವನ್ನು ತಿಳಿದುಕೊಳ್ಳುವ ಅವಶ್ಯಕತೆ ಇದೆಯೇ? ಸಾಮಾನ್ಯವಾಗಿ ಇಂದಿನ ಕಾಲದಲ್ಲಿ ಹೆಸರಿಗೆ ಗುರು ಹಿರಿಯರು ನಿಶ್ಚಯಿಸುವುದು ಎಂದಿದ್ದರೂ ಕೂಡ ಕೆಲವು ಹಿರಿಯರು ಕುಳಿತು ಏನನ್ನು ಕೊಡುತ್ತೀರಿ, ನಾವು ಏನನ್ನು ಕೊಡಬೇಕು, ಈ ವಿಚಾರಗಳೇ ಧನಕನಕಗಳಿಗೆ ಸಂಬಂಧಪಟ್ಟಂತೆ ವರೋಪಚಾರಗಳಿಗೆ ಸಂಬಂಧಪಟ್ಟ ವಿಷಯಗಳೇ ಮಾತುಕತೆಯಲ್ಲಿ ನಡೆಯುತ್ತವೆ. ಆದರೆ ಭಾರತೀಯ ಸನಾತನ ಸಂಪ್ರದಾಯ ಅತ್ಯಂತ ವೈಜ್ಞಾನಿಕವಾದುದು. ವಂಶದ ಸಂಪೂರ್ಣ ಚರಿತ್ರೆಯನ್ನು ತಿಳಿದುಕೊಂಡಾಗ ವ್ಯಕ್ತಿಯೊಬ್ಬ ಮುಂದೆ ಹೇಗೆ ವರ್ತಿಸುತ್ತಾನೆ ಎಂಬುದನ್ನು ಊಹಿಸಬಹುದು. ಇದನ್ನು ಮನಃಶಾಸ್ತ್ರವು ವೈಜ್ಞಾನಿಕವಾಗಿ ಜೀನೋಗ್ರಾಮ್ ಎಂದು ಹೇಳುತ್ತದೆ. ಈ ಫ್ಯಾಮಿಲಿ ಟ್ರೀ ಅಥವಾ ವಂಶವೃಕ್ಷದ ಮೂಲಕ ವ್ಯಕ್ತಿಯು ಮುಂದೆ ಹೇಗೆಲ್ಲ ವರ್ತಿಸಬಹುದು ಎಂಬುದನ್ನು ತಿಳಿಯಲಾಗುತ್ತದೆ. ಅದೇ ರೀತಿ ಕಾರ್ಲ್ ಯಂಗ್ ಎಂಬ ಹೆಸರಾಂತ ಮನಃಶಾಸ್ತ್ರಜ್ಞನು ಕೂಡ ಕಲೆಕ್ಟಿವ್ ಕಾನ್ಷಿಯಸ್ನೆಸ್ ಎಂಬ ಪದವನ್ನು ಬಳಸುವ ಮೂಲಕ ವ್ಯಕ್ತಿಯೊಬ್ಬನ ಮನಸ್ಸನ್ನು ಆತನ ಪೂರ್ವಜರ ವರ್ತನೆಯ ಮೂಲಕವೇ ಅದು ನಡೆಸಲ್ಪಡುತ್ತದೆ ಎಂಬುದನ್ನು ಹೇಳುತ್ತಾನೆ. ಇಲ್ಲಿಗೆ 70ನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.